ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಪಿತೂರಿ, ಹೆಚ್ಚಿದ ಜನಾಕ್ರೋಶ, ಕಾಗವಾಡದಲ್ಲಿ ಭವ್ಯ ಪ್ರತಿಭಟನೆ, ಕಠಿಣ ಕ್ರಮಕ್ಕೆ ಆಗ್ರಹ. ಲಕ್ಷಾಂತರ ಮಹಿಳೆಯರು ಆರ್ಥಿಕ ಸ್ವಾವಲಂಬಿ ಜೀವನ ನಡೆಸಲು ಕಾರಣವಾಗಿರುವ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ತೇಜೋವಧೆಗೆ ಸಾಕಷ್ಟು ಪ್ರಯತ್ನಗಳು ನಡೆಯುತ್ತಿದ್ದು, ಸೂರ್ಯ ಚಂದ್ರರಿಗೆ ಗ್ರಹಣ ಹಿಡಿದಾಗ ಮಂಕಾಗಿ ಕ್ಷಣ ಕಾಲದಲ್ಲಿಯೇ ಮತ್ತೆ ಪ್ರಕಾಶಮಾನವಾಗುವಂತೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಕೂಡ ಈ ಷಡ್ಯಂತ್ರದಿಂದ ಹೊರಬಂದು ಇನ್ನಷ್ಟು ಪ್ರಕಾಶಮಾನವಾಗಿ ಹೊರಹೊಮ್ಮಲಿದ್ದಾರೆಂದು ಕವಲ್ಗುಡ್ಡ ಹನುಮಾಪುರ್ ಸಿದ್ದಗಿರಿ ಮಠದ ಪರಮಪೂಜ್ಯ ಅಮರೇಶ್ವರ ಮಹಾರಾಜರು ಹೇಳಿದ್ದಾರೆ.
ಬಹುತೇಕ ಬಂಧುಗಳೇ, ನಾವೆಲ್ಲ ಹಿಂದೆ ಇತಿಹಾಸವನ್ನು ಕೇಳಿದೀವಿ. ಬಹುತೇಕ ಸೂರ್ಯನಿಗೂ ಕೂಡ ಗಿರಾನ್ ಹಿಡಿತದ, ನಿಮ್ಗೆಲ್ಲ ಗೊತ್ತ. ಆದ್ರೆ ಸೂರ್ಯ ಗಿರಾನ್ ಹಿಡಿದ ಬಳಿಕ ಹೊರಗೆ ಬಂದೇ ಬರ್ತಾನೆ. ಇದರಲ್ಲಿ ಎರಡು ಮಾತಿಲ್ಲ. ಬಹುತೇಕ ವೀರೇಂದ್ರ ಹೆಗ್ಗಡೆ ಅಂದ್ರೆ ಸೂರ್ಯ ಇದ್ದಂಗೆ ಇವತ್ತು ಬಂಧುಗಳೇ. ಇದೇನು ಅದ್ರ ಬದಲು ನೆರೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 14 ವರ್ಷ ಪಾಂಡವರು ವನವಾಸಕ್ಕೆ ಹೋದ್ರು ಕೂಡ ಕೊನೆಗೆ ಧರ್ಮನೇ ಜಯವಾಗೈತಿ. 12 ವರ್ಷ ಪ್ರಭು ರಾಮಚಂದ್ರ ವನವಾಸಕ್ಕೆ ಹೋದ್ರು ಕೂಡ ಕೊನೆಗೆ ರಾಜ್ಯ ಪಟ್ಟಕ್ಕೆ ಬಂದಾನ. ಇವತ್ತು ಬಹುತೇಕ ಪುಣ್ಯಾತ್ಮರೇ, ಇಡೀ ವಿಶ್ವದಲ್ಲಿ ಹೆಣ್ಮಗಳು ಸಬಲೆ ಅಲ್ಲ ಅಬಲೆ ಅಂತಕ್ಕಂಥದನ್ನ ಮಾಡಿ ತೋರಿಸಿರ್ತಕ್ಕಂಥ ಬಸವಣ್ಣಂತರ ಯಾರಾದ್ರೂ ಇದ್ದಾರೆ, ಅವ್ರು ವೀರೇಂದ್ರ ಹೆಗ್ಗಡೆಯವರು ಅಂತಕ್ಕಂಥ ಬಂಧುಗಳೇ. ಬಹುತೇಕ ಅವರು ಬಂಗಾರ ಕಿರೀಟ ಇಟ್ಕೊಂಡು ಬಂಗಾರ ಆಭರಣ ವೈಭವ ಜೀವನ ಮಾಡ್ಕೊಂಡು ಮಾಡ್ಲಿಲ್ಲ. ತನಗೆ ಬಂದಿರತಕ್ಕಂತ ದೇವಸ್ಥಾನಕ್ಕೆ ಬಂದಿರತಕ್ಕಂತ ಪ್ರತಿಯೊಂದು ಪೈಸೆಯನ್ನು ಕೂಡ ಸಮಾಜದ ಏಳಿಗೆಗಾಗಿ, ರೈತ ಇರ್ಬೋದು, ಮಂದಿರ ಇರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಪುಣ್ಯಾತ್ಮರೇ, ಹೆಣ್ಮಕ್ಳು ಇರ್ಬೋದು, ಬಡ ಕುಟುಂಬಕ್ಕೆ ಆಗ್ಲೇ ಹೇಳಿದ್ರ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಮಾನುಭಾವ ಯಾರಂದ್ರೆ ಅವರ ಪೂಜ್ಯ ವೀರೇಂದ್ರ ಹೆಗಡೆಜಿಯವರು ಅಂತಕ್ಕಂಥದ್ರ ಬಹಳ ಎದೆ ತುಂಬಿ ಹೇಳ್ಬೇಕಾಗ್ತದ. ಅಂತವ್ರಿಗೆ ಪುಣ್ಯಾತ್ಮರೇ ಇವತ್ತು ಯಾರ್ಯಾರು ಕೂಡ ಏನೇನೋ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆದ್ರೆ ಪುಣ್ಯಾತ್ಮರು ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಇದನ್ನು ಮಾಡೋದ್ರಿಂದ ವೀರೇಂದ್ರ ಹೆಗಡೆಯವ್ರ ತಾಕತ್ತೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಾಗ್ಯದ. ಅವ್ರ ಹಿಂಬಲ್ ಜನ ಎಷ್ಟೈತಿ ಅಂತಕ್ಕಂಥದ್ದು ಅದು ಕೂಡ ಗೊತ್ತಾಗಿರ್ತಕ್ಕಂಥ ಪ್ರಸಂಗ ಬರ್ಬೇಕಂತ ಘಟನೆಗಳು ಬರಬಾರ್ದಂತ ಹೇಳ್ಬೇಡ್ರಿ ನೀವು. ಒಬ್ಬ ವ್ಯಕ್ತಿ ತಾಕತ್ತ ಒಬ್ರಿಗೆ ಏನು ಗೊತ್ತಾಗ್ಬೇಕಾದ್ರೆ ವೀರೇಂದ್ರ ಹೆಗಡೆಯವರು ಮಾಡಿರ್ತಕ್ಕಂಥ ಸಮಾಜ ಮುಖ ಕಾರ್ಯಗಳು ಗೊತ್ತಾಗ್ಬೇಕಾರ ಇವತ್ತು ಇನ್ಯಾವುದಕ್ಕ ಕಾರ್ಯಕ್ಕ ಜನ ಕರಿಕೋಬೇಕಾದ್ರ ದುಡ್ಡು ಕೊಟ್ಟು ಗಾಡಿ ಕೊಟ್ಟು ವಾಹನ ಕೊಟ್ಟ ತರಬೇಕಾಗ್ತದ. ಆದ್ರೆ ವೀರೇಂದ್ರ ಹೆಗಡೆಯವರ ಮೇಲೆ ಒಂದು ಅಪವಾದ ಬಂದಿತ್ತ ತಕ್ಷಣ ವೀರೇಂದ್ರ ಹೆಗ್ಗಡೆ ಅವರ ಅಭಿಮಾನಿ ಬಳಗ ಸ್ವಸಂತೋಷದಿಂದ ಸ್ವಖುಷಿ ಬಂದಾರ ಅನ್ನೋಕೆ ಇಡೀ ಭಾರತ ದೇಶ ವಿಶ್ವಕ್ಕೆ ಗೊತ್ತಾಗಿರ್ತಕ್ಕಂಥ ಇದು ಬಂಧುಗಳು. ಅದಕ್ಕೆ ನಾವೆಲ್ಲ
ಅವರು ಶನಿವಾರ ದಿನಾಂಕ 16ರಂದು ಪಟ್ಟಣದಲ್ಲಿ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಹೆಸರು ಕೆಡಿಸುವ ಷಡ್ಯಂತ್ರದ ವಿರುದ್ಧ ಹಮ್ಮಿಕೊಂಡಿದ್ದ ಭವ್ಯ ಪ್ರತಿಭಟನೆಯಲ್ಲಿ ಮಾತನಾಡುತ್ತಿದ್ದರು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳಕ್ಕೆ ಬಂದ ದೇಣಿಗೆ ಹಣದಲ್ಲಿ ಸಮಾಜ, ರೈತರು, ಬಡವರ ಮತ್ತು ಮಹಿಳೆಯರ ಏಳಿಗೆಗಾಗಿ ಶ್ರಮಿಸುತ್ತಿದ್ದು, ಯಾರೋ ಕಿಡಿಗೇಡಿಗಳು ಅವರ ಹೆಸರನ್ನು ಕೆಡಿಸುವ ಹುನ್ನಾರ ಮಾಡುತ್ತಿದ್ದಾರೆ. ಇದರ ಹಿಂದೆ ಕಾಣದ ಕೈಗಳ ಷಡ್ಯಂತ್ರ ಅಡಗಿದೆ. ಆದರೆ ಇದರಿಂದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಗಿದ್ದು, ಧರ್ಮಸ್ಥಳದ ಪಾವಿತ್ರ್ಯತೆಗೆ ಯಾವುದೇ ಕಳಂಕ ಅಂಟುವುದಿಲ್ಲ.
ಇಂತಹ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬೆನ್ನಿಗೆ ನಾವೆಲ್ಲ ಮಠಾಧೀಶರು ನಿಲ್ಲುತ್ತೇವೆ ಎಂದು ಹೇಳಿದರು.
ಮಾಡ್ಕೋತಾ ಇದ್ದೇನೆ. ಸೂರ್ಯ ಯಾವ ರೀತಿ ಗ್ರಹಣದ ಹೊರಗೆ ಬರ್ತಲ್ಲ, ಹಂಗ ಸೂರ್ಯನಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಬಂದಿರತಕ್ಕಂಥ ಅಪವಾದ ಕೂಡ ಮುಕ್ತವಾಗಬೇಕು. ಮತ್ತೆ ಪುಣ್ಯಾತ್ಮರ ಧರ್ಮಕ್ಷೇತ್ರದ ಬೆಳಕು ಇಡೀ ವಿಶ್ವಕ್ಕೆ ಹಬ್ಬಬೇಕು ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾಡಿನ ಎಲ್ಲ ದೇವಾನು ದೇವತೆ ಮಾಡಿಕೊಂಡು, ವಿಶೇಷವಾಗಿ ಸದಾಕಾಲ ರಾತ್ರಿ 12ಕ್ಕೆ ಬಂದ್ರು ಕೂಡ ವೀರೇಂದ್ರ ಹೆಗ್ಗಡೆಯವರು ನಾವೆಲ್ಲರೂ ಮಠಾಧೀಶರ ಬೆಂಬಲವಾಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನು. ಯಾಕಂದ್ರೆ ನಾನು ಕೂಡ ಪುಣ್ಯಾತ್ಮರ ನಮ್ಮ ಕವಲಗುಡ್ಡ ಕ್ಷೇತ್ರದಲ್ಲಿ 11 ಲಕ್ಷದ ಕೆರೆಯನ್ನ ಧರ್ಮಸ್ಥಳದಿಂದ ನಾವು ಪಡೆದುಕೊಂಡಿರ್ತಕ್ಕಂಥ ರೈತರ ಉಜ್ವಲ ಭವಿಷ್ಯವನ್ನು ಕಟ್ಟಬೇಕಾಗಿತ್ತಂದ್ರೆ ಇವತ್ತಿನ ದಿನಮಾನದಲ್ಲಿ ಅವತ್ತೆಲ್ಲ ಕೆರೆಗಳು ಬೇಡ ಕೆರೆಗಳು ಬೇಡ ಅಂತಕ್ಕಂಥ ಮುಚ್ಚಿರ್ತಕ್ಕಂಥ ಸಂದರ್ಭ, ಇವತ್ತು ಅಂತರ್ಜಲ ಮಟ್ಟ ಹಾಳಾಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರ ಸಂಸ್ಥೆ ವತಿಯಿಂದ ದೊಡ್ಡ ಕನಸು ಏನ್ ಕಟ್ಟಿದ್ರು ಅಂತ ಕೇಳಿದ್ರೆ, ಮತ್ತೆ ನಮ್ಮಲ್ಲಿ ಜಲಸಮೃದ್ಧಿ ಆಗಬೇಕಾಗಿತ್ತು, ಅಂತರ್ಜಲ ಮಟ್ಟ ಹೆಚ್ಚಾಗಬೇಕಾಗಿತ್ತಂದ್ರೆ ನಾವು ವಿಶೇಷವಾಗಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಮೂಲಭೂತ ಸೌಕರ್ಯವನ್ನ ಕೆರೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎರಡನೇದು ಪುಣ್ಯಾತ್ಮರ ನಮ್ಮ ಧರ್ಮಗಳು ಉಳಿಬೇಕಾದ್ರೆ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡಬೇಕು. ಆ ಧರ್ಮ ಮತ್ತು ಇದನ್ನೆಲ್ಲ ಜಾಗೃತಗೊಳಿಸ್ಬೇಕಾದ್ರೆ ಮಕ್ಕಳಿಗೆ ಒಂದು ಉನ್ನತವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ಲಿಕ್ಕೆ ಯಾರು ವಂಚಿತರಾದ ಅವಕಾಶದಿಂದ ವಂಚಿತರಾದವರಿಗೆ ಅವರ ಮನೆ ಬಾಗಿಲಿಗೆ ಸ್ಕಾಲರ್ಶಿಪ್ ಅನ್ನು ಓದಿಕೊಟ್ಟಿರ್ತಕ್ಕಂಥ ಯಾರು ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ಇವತ್ತು.
ಉಗಾರ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮುಸ್ಲಿಂ ಸಮಾಜದ ಮುಖಂಡ ಅಮೀನ್ ಶೇಖ್ ಸೇರಿದಂತೆ ಮುಸ್ಲಿಂ ಮಹಿಳೆಯರಾದ ಮೆಹ್ರಾಬಾನು ಮನಗೂಳಿ, ಬಾನು ನದಾಫ್ ಮಾತನಾಡಿ, ಹೆಗ್ಗಡೆಯವರು ಜೈನ ಸಮುದಾಯದವರಾಗಿದ್ದರೂ ಎಲ್ಲ ಸಮಾಜ ಬಾಂಧವರು ಅವರ ಬೆಂಬಲಕ್ಕೆ ನಿಂತಿದ್ದೇವೆ. ಕಾರಣ ಶ್ರೀ ಮಂಜುನಾಥ ಸ್ವಾಮಿ ಮಂದಿರದ ಧರ್ಮಾಧಿಕಾರಿಗಳು ಈವರೆಗೆ ರಾಜ್ಯದಲ್ಲಿಯ ಲಕ್ಷಾಂತರ ಮಹಿಳೆಯರಿಗೆ ಅನ್ನದಾತರಾಗಿದ್ದಾರೆ. ನಿಮ್ಮ ಹೆಸರಿಗೆ ಯಾರೋ ಕಿಡಿಗೇಡಿಗಳು ಕಳಂಕ ತರುವ ಪ್ರಯತ್ನ ಮಾಡುತ್ತಿದ್ದಾರೆ. ಅದನ್ನು ನಾವು ಖಂಡಿಸುತ್ತೇವೆ. ನೀವು ಚಿನ್ನದಂತೆ, ಎಷ್ಟೋ ಕಾಯಿಸಿದರೂ ಮತ್ತೆ ಹೊಳೆಯುವಂತೆ ನಿಮ್ಮ ಮೇಲಿನ ಕಳಂಕ ದೂರವಾಗಲಿದೆ ಎಂದರು.
ಮಾತಾಡಂಗಿಲ್ಲ. ನಂದು ಯೂಟ್ಯೂಬ್ ಒಳಗ ವೈರಲ್ ಆಗೈತಿ ವಿಡಿಯೋ, ಅದನ್ನ ತಾವು ನೋಡ್ರಿ. ನನಗ ಅಭಿಮಾನ ಐತಿ, ಅವರಿಗೆ ನಾನು ನನ್ನ ದೇವರಂತ ಹೇಳಿ ತಿಳ್ಕೊಂತೀನಿ. ಈಗ 70,000 ಜನ ನನ್ನ ವಿಡಿಯೋ ನೋಡಿದಾರೆ. ಅದ್ರೊಳಗ ಒಬ್ಬ ಅಂದ, ನೀ ದಾರ ಕಟ್ಕೊಂಡಿ ಕೆಂಪ, ನೀ ಮುಸ್ಲಿಂ ಅಲ್ಲ ಅಂತ ನಾವು. ಯಾಕ ಮುಸ್ಲಿಂ ಕಟ್ಕೋಬಾರ್ದು ಏನ್ ದಾರ? ಟೋಪಿ ಹಾಕಿದವ ಅಷ್ಟ ಮುಸ್ಲಿಂ ಏನ? ಒಳಗಿರ್ಬಾರ್ದು ಮುಸ್ಲಿಂ ತರ. ಅವ್ನ್ ಹೇಳಿದಾನ, ಈ ಮುಖಾಂತರ ಹೇಳಿದಾನು, ಕಮೆಂಟ್ ಮಾಡಿದಾನ, ಏ ತಮ್ಮ, ನಾ ದಾರ ನನ್ನ ದರ್ಗಾದಾಗ ಕಟ್ಕೊಂಡಿನಿ, ದಾರ ಕಟ್ಕೊಂಡವ್ರು ಅಟ್ಟ ಮುಸ್ಲಿಮರಲ್ಲ, ಟೋಪಿ ಹಾಕಿದವ್ರು ಅಟ್ಟ ಮುಸ್ಲಿಮರಲ್ಲ, ನಾ ಧರ್ಮ ಯಾವಾಗಂದ್ರ ನಾ ಧರ್ಮ ಮುಸ್ಲಿಂ ಧರ್ಮದಾಗ ಹುಟ್ಟಿದನೋ ಮಾರಾಯಣ ಅಂತ ಹೇಳಿದನ್ನ. ಅದಕ್ಕವ ಬಾಯಿ ಮುಚ್ಚಿದನು. ಅದರ ಸಲುವಾಗಿ ಇನ್ನೂ ಬಹಳಷ್ಟು ಜನ ಮಾತಾಡೋರ್ದಾರ. ಪ್ರಸಂಗ ಬಂದಾಗ ಬರ್ಲೆ ನೋಡೋದು ಗೊತ್ತಾಗಿತ್ತು ಅವ್ರಿಗೆ, ತಿಂಡಿ ಹೆಂಗೈತೆ ಅನ್ನೋದು ಗೊತ್ತಾಗಿತ್ತು ಅವ್ರಿಗೆ. ಅದಕ್ಕೆ ಏನ್ ಹೇಳ್ತೀನಿ, ಇವತ್ತಿನ ದಿವಸ ಈ ಜನ, ಈ ಮಹಿಳೆಯರು ದುಡ್ಡು ಕೊಟ್ಟು ತಂದಿದ್ದಲ್ಲದ, ಯಾವ ರಾಜಕಾರಣಿ ತಂದಿದ್ದಲ್ಲದ, ತಾವು ಸ್ವಯಂ ಪ್ರೇರಿತವಾಗಿ ಧರ್ಮಸ್ಥಳದ ಮೇಲೆ ಅಭಿಮಾನಿ ಇಟ್ಟು ಬಂದಂತ ಜನ ಇದ್ದೀರಿ ನೀವು.
ನಿಮ್ಮನ್ನ ನಾವು ಎಷ್ಟು ಹೊಗಳಿದ್ರು ಕಡಿಮೆ ಐತಿ. ಯಾಕಂದ್ರ ನೀವು ಇವತ್ತಿನ ದಿವಸ ಈ ಮಂಜುನಾಥ ಸ್ವಾಮೀಜಿ ಅವರ ಧರ್ಮಸ್ಥಳದ ಮೇಲೆ ನಂಬಿಕೆ ಇಟ್ಟವರು, ಅವರ ಮೇಲೆ ನೀವು ಒಂದು ತುತ್ತು ಅನ್ನನ ತಿಂತಾ ಇದ್ದೀರಿ. ಇವತ್ತು ದಿವಸ ನೀವು ಚೆನ್ನಮ್ಮ ಆಗಿದ್ದೀರಿ, ಕಿತ್ತೂರಾಣಿ ಚೆನ್ನಮ್ಮ ಆಗಿದ್ದೀರಿ, ಮಹಾಲಕ್ಷ್ಮಿ ಆಗಿದ್ದೀರಿ. ಇದಕ್ಕೆ ಕಾರಣ ಯಾರಂದ್ರ ಪೂಜ್ಯ ವೀರೇಂದ್ರ ಹೆಗಡೆಜಿ ಅವರು. ಈ ಯೂಟ್ಯೂಬರ್ ಯಾನ್ ಕಿಡಿಗೇಡಿಗಳ ದುಡ್ಡು ಸಲುವಾಗಿ ಏನೇನ್ರ ಮಾತಾಡಿ ಯಾರ್ದ್ರ ಹೆಸರು ಯಾಕೆ ಇವ್ರು ಪ್ರತ್ಯಕ್ಷ ಇದ್ರೆ ಏನಲ್ಲಿ ಇದನ್ನ ಯಾನ್ ಮಾಡೋತ್ನಾಗ ಯಾರು ನೋಡುತ್ನಾಗ ಇದ್ರು ಇವ್ರ ಎಲ್ಲೇ ಉಟ್ಕೋಕದಾರು ತಿಪ್ಪೆಗಿನ ಹುಳ ಉಟ್ಕೊಂಡಂಗ ದಿನ ಒಬ್ಬ ಉಟ್ಕೋಕದಾನ, ಏನ್ ಬೇಕಾದ ಹೇಳ್ಕದಾನ. ನಾ ಇಲ್ಲಿ ನೋಡಿದಾನು, ನಾ ಅಲ್ಲಿ ನೋಡಿದಾನು, ನಾ ಒಬ್ಬ ಮಾಡಿಲ್ಲ ಹುಗುದಿಲ್ಲ, ಇಬ್ಬರು ಮಂದಿ ಕೂಡಿ ಹುಗುದಿದೆವು, ಮತ್ತಿಬ್ಬರು ಮಂದಿ ತಯಾರಾಗಿದ್ದಾರೆ. ಹಿಂಗ ದಿನ ಕೆಲವೊಂದು ಹುಳುಗಳ ತಯಾರಾಗ್ಲತ್ತವು. ಈ ಹುಳುಗಳನ್ನ ಸುಮ್ಮನೆ ಬಿಡೋ ಹಂಗಿಲ್ಲ. ಈಗ ನಾವೇನ್ ಮಾಡೋದು, ಉತ್ತರ ಕರ್ನಾಟಕದ ಜನ ಎದ್ದೇಳೋನು, ಅವರಿಗೆ ಬುದ್ಧಿ.
उठाने वाले कोई नहीं रह सकता, कोई माँ बाप भाई बहन कोई ऐसा नहीं कर सकता। लेकिन जो दुश्मन कर रहा है उसका अच्छा नहीं होगा। वो मेरे गुरु है करके समझ कर जाए तो कुछ भी कुछ खाने के लिए पीने के लिए कुछ ना कुछ तो व्यवस्था हो चुका है। आज तक सब जन्नत मरते थे, लेकिन उन्होंने आने के बाद सब हर एक पब्लिक के घर में हर एक के आधार कार्ड पर उन्होंने दे चुके हैं। लेकिन ऐसा बात करने से पहले कुछ भी सोचना चाहिए। मेरे गुरु के बारे में ऐसा बात करें, धिक्कार धिक्कार। हर एक माँ बहनों आओ और सर उठाकर दो दो लफ्ज के लिए बात करो। अगर सर झुकाकर बैठेंगे तो कभी भी न्याय नहीं मिलेगा। इतना कहकर मैं अपना बात समझाती।
धर्मस्थल के बारे में हम जानना चाहते हैं कि उनके बारे में क्यों ऐसी वैसी बातें करके उनके ऊपर अपराध उठाना चाहते हैं। उन्होंने हमारे ऊपर बहुत सारे एहसानात किए हैं, तो दूसरे लोगों को, दुश्मनों को उनके ऊपर ये अब ये आगे होके जा रहे हैं, तो हम सोच रहे हैं कि इनको पीछे बढ़ाना, अब इनका नाम कैसे खराब करना बोल के उन्होंने उनके ऊपर अपराध उठा रहे। हम अपराध उठाने वाले को अच्छा सबक सिखाएंगे बोल के हम सब लोग गुजारिश करते हैं, उनके लिए इंसाफ करेंगे। अब तक इंसाफ आगे नहीं मिलेगा तो और आगे जाएंगे, और लोग जमा होंगे और इंसाफ करेंगे। हम लोगों को सब लोग मिला के इंसाफ दिलाएंगे। हमें इंसाफ चाहिए बोल के हम सब लोग जमा होके इंसाफ करेंगे गुरु के बारे में। इतना कहकर।
ಸಭೆಯಲ್ಲಿ ಕರ್ನಾಟಕ ರಾಜ್ಯ ಜೈನ ಅಸೋಸಿಯೇಷನ್ನ ಉಪಾಧ್ಯಕ್ಷ ಶೀತಲ್ ಪಾಟೀಲ್ ಮಾತನಾಡಿ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಕಳೆದ ಕೆಲ ದಿನಗಳಿಂದ ಯೂಟ್ಯೂಬರ್ಸ್ ಮತ್ತು ತಮ್ಮನ್ನು ತಾವು ಸಮಾಜವಾದಿಗಳೆಂದು ಬಿಂಬಿಸಿಕೊಂಡಿರುವ ಗಿರೀಶ್ ಮಟ್ಟೆನವರ್, ಸಂತೋಷ್ ಶೆಟ್ಟಿ, ಸಮೀರ್ ತಿಮರೋಡಿ, ಜಯಂತ್ ಟಿ ಸೇರಿದಂತೆ ಅನೇಕರು ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಾದ್ಯಂತ 153 ಕೋಟಿ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ, ವೃದ್ಧರಿಗೆ ವೃದ್ಧಾಪ್ಯ ವೇತನ ಮತ್ತು ಮಹಿಳೆಯರಿಗೆ ಧನ ಸಹಾಯ ಮಾಡುವ ಮೂಲಕ ಸರ್ಕಾರಕ್ಕೂ ಸಾಧ್ಯವಾಗದ ಕಾರ್ಯಗಳನ್ನು ಮಾಡಿದ್ದಾರೆ. ಅಂತವರ ಹೆಸರು ಕೆಡಿಸುತ್ತಿರುವವರ ಹಿನ್ನೆಲೆಯನ್ನು ಬಯಲಿಗೆಳೆದು ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು.
ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಎಲ್ಲ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಭಕ್ತ ಸಮೂಹ ಇವತ್ತಿನ ದಿವಸ ಹೆಗಡೆ ಅವರ ಮೇಲೆ ಬಂದಿರುವಂತಹ ಒಂದು ಕರಿ ಛಾಯೆ ಇದೆ. ನಿಜವಾಗ್ಲೂ ಅವರೊಬ್ಬ ನಡೆದಾಡುವ ದೇವಮಾನವ ಅಂತವ್ರ ಮೇಲೆ ಈ ಏನ ತಿಮ್ರೋಡಿ ಇರ್ಬೋದು, ಮಟ್ಟನವ್ರು ಇರ್ಬೋದು, ಫೇಕ ಸಮೀರ್ ಇರ್ಬೋದು, ಫೇಕ್ ಯೂಟ್ಯೂಬರ್ಸ್ ಇರ್ಬೋದು, ಇಡೀ ಭಾರತ ದೇಶ ಎಲ್ಲ ಒಂದು ಏಷ್ಯಾ ಖಂಡದಲ್ಲೇ ದೊಡ್ಡ ಒಂದು NGO ಆಗಿರುವಂತ ನಡೆಸುತ್ತಿರುವಂತ ಪೂಜ್ಯ ಹೆಗಡೆಯವರ ಇಡೀ ಜೀರೋ ಮಟ್ಟದಿಂದ ಬಂದಿರುವಂತ ಒಂದು ಎಲ್ಲ ಮಹಿಳೆಯರಿಗೆ ಪ್ರತಿಯೊಂದು ಮನೆ ಮನೆಗೆ ಅವರು ಯೋಜನೆಗಳನ್ನು ಮುಟ್ಟಿಸಿ ಸದೃಢ ತಮ್ಮ ಕಾಲ ಮೇಲೆ ನಿಲ್ಲಬೇಕನ್ನುವಂತ ಒಂದು ಯೋಜನೆಯನ್ನು ಮಾಡಿದರು. ಆ ಯೋಜನೆನ ಇವತ್ತಿನ ದಿವಸ ಅವ್ರು ಮುಳುವಾಗಿತ್ತಂತ ಅನ್ನಿಸ್ತದ. ಆದ್ರೆ ಇಡೀ ರಾಜ್ಯದ ಭಕ್ತ ಸಮೂಹ ಇರ್ಬೋದು, ಏನಾರೇ ಇರ್ಬೋದು, ಅದು ಕೂಡ SIT ನೇಮಕ ಮಾಡಿದ್ರೆ ಆ ಪ್ರಕಾರ ಈ ಎಲ್ಲ 5 ಜನರ ತನಿಖೆನೂ ಆಗ್ಬೇಕು, 5 ಜನರ ಮಂಪರ ಪರೀಕ್ಷೆ ಆಗ್ಬೇಕು ಅನ್ನೋಂತ ಮಾತನ್ನ ಇವತ್ತಿನ ದಿವಸ ನಮ್ಮೆಲ್ಲ ಕಾಗವಾಡ ಭಾಗದ ಎಲ್ಲ ಭಕ್ತಾದಿಗಳ ಪರವಾಗಿ ಸರ್ಕಾರಕ್ಕೆ ವಿನಂತಿಸಿಕೊಳ್ಳೋದಿಷ್ಟ, ಯೋಗ್ಯವಾದ ತನಿಖೆ ಅವ್ರ ಮೇಲೂ ಕೂಡ ಆಗ್ಬೇಕನ್ನುವಂತ ಮಾತನ್ನ ಇವತ್ತಿನ ದಿವಸ ತಾಲೂಕಾ ಎಲ್ಲ ಭಕ್ತಾದಿಗಳ ಪರವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ಈ ವೇಳೆ ಅರುಣ್ ಜೋಶಿ, ಚಿದಾನಂದ್ ಮಾಳಿ, ಸಂಜಯ್ ತಳವಲ್ಕರ್, ಅಣ್ಣಾಸಾಬ್ ಪಾಟೀಲ್, ಅರುಣ್ ಗಣೇಶ್ವಾಡಿ, ಶಿವಾನಂದ್ ಪಾಟೀಲ್, ವಜ್ರಕುಮಾರ್ ಮಗ್ಧುಮ್, ಪ್ರಮೋದ್ ಹೊಸೂರಿ, ತಮ್ಮಣ್ಣ ಪಾರ್ಶೆಟ್ಟಿ, ದಾದಾ ಪಾಟೀಲ್, ಮಹಾವೀರ್ ದೇಸಾಯಿ, ಸಂಜಯ್ ಕುಚನುರೆ, ಅರುಣ್ ಫರಾಂಡೆ, ವಿನಾಯಕ್ ಬಾಗಡಿ, ಅಭಯ್ ಅಕಿವಾಟೆ, ಶ್ರೀಪಾಲ್ ಮುನ್ನೋಳಿ, ಸಂಜಯ್ ನಾಡಗೌಡ, ಅರುಣ್ ಗಾನ್ಗೇರ್ ಮುಂತಾದವರು ಮಾತನಾಡಿ ತಮ್ಮ ಆಕ್ರೋಶ ಹೊರಹಾಕಿದರು.
परमपूज्य हेगडेजींना व त्यांच्या परिवारांना जे बदनाम करण्याचं जे काही षडयंत्र या ठिकाणी चाललेलं आहे ते षडयंत्र थांबवावा.
ಇರ್ತಕ್ಕಂಥ ಮನುಷ್ಯ ಅನೇಕ ವರ್ಷಗಳ ಕಾಲ ಇಲ್ಲಿ ಆ ಭಾಗದಲ್ಲಿ ಅನೇಕ ಮಂದಿ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡಿದವರು ಮತ್ತು ಯಾರು ಜನರಿಗೆ ಮನುಷ್ಯತ್ವವನ್ನು ಕೊಟ್ಟು ಮನುಷ್ಯನವರೆಗೆ ಮುಟ್ಟಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದಾರ. ಆ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಇವರು ಈ ರೀತಿ ಆರೋಪ ಮಾಡ್ತಾರೆ, ಇದು ಭಯಂಕರ ತಪ್ಪಿದೆ.
ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಜನಸಾಮಾನ್ಯರಿಗೆ ಅತ್ಯಂತ ಯಾರು ಬ್ಯಾಂಕಿಗೆ ಹೋಗೋದಿಲ್ಲ ಅಂತ ಹೆಣ್ಮಕ್ಳಿಗೆ ಕೋಟ್ಯಾಂತರ ರೂಪಾಯಿಗಳನ್ನ ತಮ್ಮ ಆರ್ಥಿಕ ಸಹಾಯವನ್ನು ನೀಡಿ
ಅನ್ಯಾಯವನ್ನು ನಿಲ್ಲಿಸಬೇಕು. ಮತ್ತು ನಮ್ಮ ಸಾಮಾನ್ಯರ ಜನರಿಗೆ ಒಂದು ನಮ್ಮ ಒಂದು ಯಾವ ರೂಪದಲ್ಲಿ ಧರ್ಮಾಧಿಕಾರಿ ಆಗಲಿ ಧರ್ಮಸ್ಥಳದಾಗಲಿ ಉಪಕಾರ ಮಾಡ್ಕೊಂಡೆವು.
ಚೆಕ್ ಮಾಡೋದ, ಇದು ನೋಡೋದ ಮಂದಿಗೆ ಬೋರ್ ಆಗೋಯ್ತು. ಯಾಕಂದ್ರೆ ಕಳೆದ 12-13 ದಿವಸದಿಂದ ಈ ಸ್ಥಳ ಆಗ್ಯೋದು, ಆ ಸ್ಥಳ ಆಗ್ಯೋದು, ಸುಮಾರು 18 ಫೂಟ ಅಗದ್ರೂ ಅಲ್ಲಿ ಯಾರೂ ಸಿಕ್ಕಕ್ಕೆ ತಯಾರಿಲ್ಲ. ಆದ್ರೆ ಅವ್ರನ್ನ ಬಿಡಕ್ಕೆ ತಯಾರಿಲ್ಲ. ಯಾಕಂದ್ರೆ ಇದರಿಂದ
ಈ ನಮ್ಮ ಕರ್ನಾಟಕ ಜನತೆ, ರಾಜ್ಯ ಜನತೆ ಇವತ್ತು ಎಚ್ಚೆತ್ತೈತಿ.
ಈ ದೇಶದ ಜನ ಎತ್ತೈತಿ. ಆದ್ರ ಬುದ್ಧಿ ಕಲ್ಸಕ್ಕೆ ಕಾಗವಾಡ ಜನರು ಅಷ್ಟ ಸಾಕು. ಬಹಳಷ್ಟು.
ಅಲ್ಲಿ ಹೆಡ್ರು ಇಲ್ಲಿ ಹೆಡ್ರು ಇದನ್ನೇ ಕೇಳೋದಾಗಿತ್ತು ದಿವಸ. ಅದಕ್ಕೆ SIT ಅವರು ಕೂಡಲೇ ಈಗ ಏನು ತನಿಖೆ ಮಾಡಿದಾರೆ, 10ರಿಂದ 16 ಪಾಯಿಂಟ್ಗಳನ್ನ ಹಿಡಿದಿದ್ದೇವೆ ಅಂತ ಹೇಳ್ತಾರೆ. ಇನ್ನೂ ಸಾಕ್ಷಿ ಸಿಕ್ಕವೋ ಇಲ್ಲೋ, ಅನ್ನೆಸೆಸರಿ ಇದ್ರ ಸಲುವಾಗಿ ಚರ್ಚೆಗಳಾಗಿ ಯೂಟ್ಯೂಬ್ಗಳಲ್ಲಿ, ಟಿವಿಗಳಲ್ಲಿ ಸಾರ್ವಜನಿಕರಿಗೆ ಈ ಕ್ಷೇತ್ರದ ಬದಲ ಒಂದು ಸ್ವಲ್ಪ ಯಾಕೋ ಏನಪ್ಪ ಅದು ಏನ್ ನಡೀತಾ ಇದೆ ಅನ್ನೋ ಭಾವ ಉತ್ಪನ್ನ ಆಗೈತಿ. ಅದಕ್ಕೆ
ಒಂದು ಯಾವುದೋ ಒಂದು ಕಟಕಾರಸ್ಥಾನ ಮಾಡಿ ಇದೇನು ಮಾಡ್ತಾ ಇದಾರಲ್ಲ, ಇದು ಬಹಳ ಸರಿ ಅಲ್ಲ, ತಪ್ಪಿದೆ. ಓನ್ಲಿ ಅವ್ರಿಗೆ ಒಂದು ನೋಬೆಲ್ ಪ್ರಶಸ್ತಿ ಸಿಗೋದು ಅಷ್ಟೇ ಇಚ್ಛೆ ಇದೆ. ಅದು ನಮ್ಗೆಲ್ಲರೂ ಒಂದು ನಮ್ಮ ಕಡೆದ ಒಂದು ಉಪೇಕ್ಷೆ ಮಾಡಿ ಒಂದು ನಮ್ಮ ಕಡೆದ ಒಂದು ಭಾವನಾ ಓಪನ್ ಮಾಡ್ರೆ ಅದು ನೋಬೆಲ್ ಪ್ರಶಸ್ತಿ ಸಿಗು ಒಬ್ಬರ ವ್ಯಕ್ತಿಗೆ.
ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾಯಂದಿರು ಮತ್ತು ಎಲ್ಲ ಹಿರಿಯರು ಇಲ್ಲಿ ತಾವು ಆಗಮಿಸಿದ್ದೀರಿ. ಈ ಹೋರಾಟ ಯಾರು ಬಿತ್ತನೆ ಮಾಡಿದ್ದಾರೆ ಅವ್ರಿಗೆ ಪೊಲೀಸರು ಹಿಡಿದುವರೆಗೆ ಈ ಹೋರಾಟ ನಿಲ್ಲಬಾರದು. ಅವರ ಮೇಲೆ ಇವರ ಧರ್ಮಸ್ಥಳದ ಹೆಸರು ಏನು ಖರಾಬ್ ಮಾಡಿದ್ದಾರೆ.
ಯಾನಾದ್ರ ಒಂದು ನಾಲ್ಕು ಕೆಲವು ಸಿಕ್ಕು ಅಂದ್ರ ಇವ್ರ ಹೆಸರು ಮಸಿ ಬಳಿಬೇಕು ಅನ್ನೋಂಥ ಉದ್ದೇಶದಿಂದ SIT ತನಿಖೆ ನಡೆದೈತಿ. ಆದ್ರೆ ಈ ತನಿಖೆ ಒಂದು ಸೈಡ್ ಆಗಬಾರ್ದು, ಈ ತನಿಖೆ ನಿಂದ್ರಿಸಬೇಕು. ಯಾವುದೋ ಅವ್ರಿಗೆ ಎವಿಡೆನ್ಸ್ ಸಿಕ್ಕಿಲ್ಲ, ಇನ್ನು ರಿವರ್ಸ್ ತನಿಖೆ ಆಗಿ ಅವ್ ಮುಸುಕುದಾರಿ ಯಾವದ, ಅವನ ಉದ್ದೇಶ ಏನೈತಿ, ಅವ್ ಯಾಕೆ ಬಂದ, ಅವ್ ಯಾಕೆ ಯಾವ ಉದ್ದೇಶ ಸಲುವಾಗಿ ಅವೆಲ್ಲ ಈ ಜಾಗ ತೋರಿಸ್ಕದಾನೋ, ಇದ್ರ ಹಿಂದೆ ಯಾರು ಅದಾರೋ, ಇವ್ರಿಗೆ ದುಡ್ಡು ಯಾರು ಸಪ್ಲೈ ಮಾಡ್ಕದಾರೋ, ಇವ್ರ ಹಿಂದೆ ಫಂಡಿಂಗ್ ಯಾರು ಮಾಡ್ಕದಾರೋ, ಇದೆಲ್ಲ ತನಿಖೆ ಆಯ್ತಂದ್ರೆ SIT ಮಾಡಿದ್ದಕ್ಕ ಸ್ವಾರ್ಥ ಆಗ್ತೈತಿ.
ಅವರಲ್ಲಿ ಬದ್ಧತೆ ಐತಿ, ನಿಯತ್ತೈತಿ, ಧರ್ಮದಿಂದ ನಡೆದವರ. ಇವತ್ತಿನ ದಿವಸ ಈ ಎಲ್ಲ ಜನರ ಭಕ್ತಾದಿಗಳ ಏನೋ ಒಂದು ಮುಂದಿನ ದಿವಸದೊಳಗೆ ಇದೇ ರೀತಿ ನಡೆದ್ರ ಏನು ಒಂದು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬೆಂಬಲವಾಗಿ ನಿಂತ ಈ ಧರ್ಮಸ್ಥಳದ ಧರ್ಮ ಕಾರ್ಯ ಉತ್ತರೋತ್ತರವಾಗಿ ನಡೆಯಲಿ ಅಂತ ಹೇಳಿ.
ಇದಕ್ಕೂ ಮೊದಲು ಬೆಳಗ್ಗೆ 9 ಗಂಟೆಗೆ ಶೇಡ್ವಾಳದ ಶಾಂತಿಸಾಗರ್ ಜೈನ ಆಶ್ರಮದಿಂದ ಸುಮಾರು 5 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಪ್ರತಿಭಟನೆ ನಡೆಸಿ ಕಾಗವಾಡದ ಚೆನ್ನಮ್ಮ ವೃತ್ತದಲ್ಲಿ ಕೆಲ ಹೊತ್ತು ಪ್ರತಿಭಟನೆ ಕೈಗೊಂಡು ಮಲ್ಲಿಕಾರ್ಜುನ ವಿದ್ಯಾಲಯದ ಮೈದಾನದಲ್ಲಿ ಬೃಹತ್ ಸಭೆ ನಡೆಸಲಾಯಿತು. ನಂತರ ತಹಸೀಲ್ದಾರ್ ರವೀಂದ್ರ ಹಾದಿಮನಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಕಾಕಾ ಪಾಟೀಲ್, ರಾಹುಲ್ ಶಹಾ, ಸಚಿನ್ ಕವಟ್ಗೆ, ದೀಪಕ್ ಪಾಟೀಲ್, ಬೊಮ್ಮಣ್ಣ ಚೌಗ್ಲೆ, ಸುರೇಶ್ ಚೌಗ್ಲೆ, ಉಜ್ವಲಾ ಶೆಟ್ಟಿ, ಭಾಸ್ಕರ್ ಪಾಟೀಲ್, ಸುರೇಶ್ ಪಾಟೀಲ್, ಉತ್ಕರ್ಷ್ ಪಾಟೀಲ್, ಶಾಂತಿನಾಥ್ ಕರವ್, ಸುಧೀರ್ ಕರವ್ ಸೇರಿದಂತೆ ತಾಲೂಕಿನ ಅನೇಕ ಮುಖಂಡರು, ಅಪಾರ ಸಂಖ್ಯೆಯ ಧರ್ಮಸ್ಥಳದ ಮಂಜುನಾಥನ ಶ್ರದ್ಧಾಳುಗಳು ಉಪಸ್ಥಿತರಿದ್ದರು.
ಒಂದ್ ಸ್ವಲ್ಪ ಅಲ್ಲೇ ಹಿಂದೆ ಸರ್ ನಿಲ್ರಿ, ಯಾಕಂದ್ರೆ ಹಿಂದೆ ಯಾರ ಪುರುಷರೆಲ್ಲ ಬಲಗಡೆ ಬಂದಿದ್ದಾರೆ. ದಯಮಾಡಿ ಒಂದ್ ಸ್ವಲ್ಪ ಪೈಸ್ ಪೈಸ್ ಹಿಂದೆ ನಿಲ್ರಿ. ಹಿಂದೆ ಸರ್ದು ನಿಂತ್ರಂದ್ರೆ ನಮ್ಮ ಒಂದು ಪ್ರತಿಭಟನೆ ನೀವು ಫೋಟೋಗಳು ಹಿಡಿದಿದ್ದೀರಲ್ಲ, ಒಂದಕ್ಕೊಂದ ಪರಿಹರಿಸ್ತು. ಅದಕ್ಕ ಅದಕ್ಕೂ ಕೂಡ ಒಂದ ಸ್ಪೇಸ್ ಇರ್ತದ. ಅದಕ್ಕೆ ದಯಮಾಡಿ ಇನ್ನೊಂದ್ ಸ್ವಲ್ಪ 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 ದಯಮಾಡಿ ಒಂದ್ ಸ್ವಲ್ಪ ಹಿಂದೆ ಸರ್ದು ನಿಲ್ರಿ. ದಯಮಾಡಿ ಹಿಂದೆ ಸರಿ ಎಲ್ಲರೂ. ನಿಮ್ಮಿನಾರ ಅಲ್ಲೇ ಇರ್ಲಿ, ನಿಮ್ಮ ನಿಮ್ಮೊಳಗ ಒಂದ್ ಸ್ವಲ್ಪ ಹಿಂದೆ ಸೈಡ್ ನಿಲ್ರಿ.
ದಯವಿಟ್ಟು ಎಲ್ಲ ಪುರುಷರಲ್ಲಿ ವಿನಂತಿ, ವೇದಿಕೆಯ ಮುಂಭಾಗದಲ್ಲಿ ಬನ್ನಿ. ಆ ಗಿಡದ.
ಭಾಗಕ್ಕೆ ಬರ್ಬೇಕಂತ ಕಳಕಳಿಯಿಂದ ಕೇಳ್ಕೊತಾ ಇದೀವಿ. ದಯಮಾಡಿ ತಾವೆಲ್ಲರೂ ಈ ಕಡೆ ಕಾಲೇಜ್ ಸೈಡ್ ಪೂರ್ವ ಭಾಗಕ್ಕ ಪುರುಷರು ಬರಬೇಕು, ಹೆಣ್ಮಕ್ಳಿಗೆ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.